ಎಲ್ಲ ಕೇಸಲ್ಲಿ ಎಲ್ಲ ವಿಟ್ನೆಸ್ಸು ಗ್ಯಾರಂಟಿ ಹಾಸ್ಟೈಲ್ ಆಗ್ತಾರೆ, ಇಲ್ದರೆ ಅವ್ರಿಗೆ ಪಾಸ್ಪೋರ್ಟ್ ಕೊಡ್ತೀವಿ ಅನ್ನೋ ಡಿಸಿಷನ್ ಆಗೋ ತನಕ ಅವ್ರು ಹೊರಗೆ ಬರೋಲ್ಲ ವಾಪಸ್ ಅಲ್ಲಿಂದ. So question of A two, A three, A one ಎಲ್ಲ ನಾನು ಓಮ್ ಪಿಕ್ಚರ್ಗೆ ಮಾತ್ರ. ನಾನು ಎ ಒನ್ ಮಾಡ್ಬಿಟ್ಟಿದ್ದಾನಮ್ಮ, ನಾನು ಎ ಟು ಮಾಡ್ಬಿಟ್ಟಿದ್ದಾನಮ್ಮ ಅಂತ ಇದೆಲ್ಲ ಕೋರ್ಟ್ಗಲ್ಲ, ಗೊತ್ತಾಯ್ತಲ್ಲ? ಅವೆಲ್ಲ ಓಮ್ ಪಿಕ್ಚರ್ಗೆ ಮಾತ್ರ. ಎ ಒನ್ ಆದ್ರೆ ಬೇರೆ ಟ್ರೀಟ್ಮೆಂಟು, ಎ ಟೆನ್ ಆದ್ರೆ ಬೇರೆ ಟ್ರೀಟ್ಮೆಂಟಾ? ಎಲ್ಲರಿಗೂ ಗುದ್ದೋದೇನೆ. ಯುದ್ಧಕ್ಕಿಳಿದ್ಮೇಲೆ ತಲೆ ಏನು ತೊಡೆ ಏನು ಬಾರಿಸೋದೇ. ತಿಳಿತೋ ಇಲ್ಲೋ? ಕೊಡೋ ಅಂತ ಕೇಸ್ ಆಗಿದ್ದಿದ್ರೆ, see, sentencing is a very important piece of area where the judge has to look into. ನಂದೇ ನೀವೇ ನೋಡಿದಿರಿ ಜಡ್ಜ್ಮೆಂಟ್ ಬೇಕಾದಷ್ಟು. Role assigned to the judge while passing an order of conviction is altogether different role when it comes to the question of passing the sentence. It should be appropriate, deterrent ಎಲ್ಲ ಇರಬೇಕು. ಇವಾಗ ಇನ್ನೂ ಒಂದಿದೆ, ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ. ಏನಂಗಂದ್ರೆ ರೆಸ್ಟಿಟ್ಯೂಟಿವ್ ಜಸ್ಟಿಸ್, ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ. ಅದರಲ್ಲಿ ಫೈವ್ ಆರ್ ಬರುತ್ತೆ. ಅಲ್ಲ, ನೀವು ಹೇಳ್ಬೇಕು, ಕ್ರಿಮಿನಲ್ ಸೈಡ್ನಲ್ಲೇ ಪ್ರಾಕ್ಟೀಸ್ ಮಾಡೋರು, you should say which are the famous five R in retributive and restitutive justice ಅಂತ. ಹ್ಮ್ ಓದ್ಕೊಂಬನ್ನಿ, ಇನ್ನೊಂದಿನ ಬರೀತೀನಿ ಇದರಲ್ಲೇನೆ ಜಜ್ಮೆಂಟಲ್ಲಿ ಯಾವ್ದಾದ್ರು ಬರೆಯುವಂಥ ಸಂದರ್ಭದಲ್ಲಿ. ಫೇಮಸ್ ಫೈವ್ ಆರ್ ಅಂತ ಅದಕ್ಕೆ ಹೆಸರು, ಆರ್ ಇದೆ ಅದರಲ್ಲಿ. ಒಂದು ಕ್ಲೂ ಕೊಟ್ಟಿರ್ತೀನಿ, ಮೊದಲನೇದು ರಿಲೇಶನ್ಶಿಪ್ ಅಂತ, ಗೊತ್ತಾಯ್ತಲ್ಲ? ಇನ್ನು ನಾಲ್ಕಾರು ನೀವು ಹೇಳಿ, ಆಯ್ತಾ? ಇನ್ಯಾವ್ದಾದ್ರು ಕೇಸಲ್ಲಿ ನೀವು ಬಂದ್ರೆ ಸೆಂಟೆನ್ಸ್ ಅಲ್ಲಿ ಕಮ್ಮಿ ಮಾಡು ಅಂತ ಹೇಳಿದ್ರೆ ಇನ್ನ ನಾಲ್ಕಾರು ಹೇಳಿದ್ರೆ ಆರು ತಿಂಗಳು ಕಡಿಮೆ ಮಾಡೋ ಕಡೆ ಎಂಟು ತಿಂಗಳು ಕಡಿಮೆ ಮಾಡ್ತೀನಿ. ಓದ್ಕೊಂಬಂದ್ರು ಪೂಜಾ ಅಂತ.